ಹಾಕೋಬಾರ್ದ್ರಿ. ನೀವೇ ದುಷ್ಟ ಚಟಗಳಿಂದ ಬಲಿ ಆದ್ರ ಮಕ್ಳು ನಿಮ್ ಕೈಯಾಗ ನಿಮ್ ಕೈಯಾಗ ಕಲ್ತಕ್ಕಂಥ ಮಕ್ಕಳ ಪರಿಸ್ಥಿತಿ ಏನು? ನೀವ್ ಈ ತರ ಗುಟ್ಕಾ ತಿಂತೀರಿ, ಹ್ಮ್ ಹ್ಮ್ ತಿನ್ಬಾರ್ದಲ್ರಿ, ಕ್ಲಾಸ್ ರೂಮ್ ತಿನ್ಬಾರ್ದಲ್ಲ.
ಅದು ಬರೋಬ್ಬರಿ ಬಿಡ್ರಿ ಸರ್. ತಿನ್ನಲ್ರಿ, ಬರೀ ಎಲ್ಲಿ ಬರೀ ಹೊತ್ನಾಗ ಇದು ಆಗ್ತಂದ್ರೆ
ಹಾ
ಕೊಡಲ್ರಿ ಯಾವಾಗ್ಲೂ ಒಂದು.
ಅಲ್ಲ, ಇದು ಬಹಳ ಕೆಟ್ಟ ಅನಿಸ್ತು ನಮ್ಗೆ.
ಹಾಂ, ಕೆಟ್ಟ ಬಿಡ್ರಿ ಸರ್.
ಬರ್ರಿ ಊಟ ತೋರ್ಸರಿ.
ಕೆಕೆಆರ್ಡಿಬಿಯಿಂದ ನೂರಾರು ಕೋಟಿ ಅನುದಾನ ಬಿಡುಗಡೆಯಾಗುತ್ತಿರೋದೆಲ್ಲ ಎಲ್ಲಿಗೆ ಹೋಗುತ್ತಿದೆ? Afzalpur ಶಾಸಕ MY ಪಾಟೀಲ್ರಿಗೆ ತಮ್ಮ ಕ್ಷೇತ್ರದ ಶಾಲೆಗಳು ಕಾಣಿಸ್ತಿಲ್ವೇ? ಜಿಲ್ಲಾಧಿಕಾರಿಗಳೇಕೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ವೀಕ್ಷಣೆ ಮಾಡೋಲ್ಲ? ಶಾಲೆಗಾಗಿ ಬರೋ ಸರ್ಕಾರಿ ಅನುದಾನ ಎಲ್ಲಿಗೆ ಹೋಗುತ್ತಿದೆ? ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗ್ಬಾರ್ದಾ? ಶಾಲೆಯಲ್ಲಿ ಗುಟ್ಕಾ ತಿನ್ನುತ್ತಾ ಪಾಠ ಮಾಡುವ ಶಿಕ್ಷಕರಿಗೆ ಕ್ರಮವಿಲ್ವಾ?
ಯಾಕೆ ಹೊರಗೆ ಕೂಡ್ಸ್ಯಾರಲ್ಲ? ಅದು ಬಿಲ್ಡಿಂಗ್ ಸೋರ್ಲಗತ್ತದ. ಅಂದ್ರೆ ನಿಮ್ ರೂಮ್ ನಿಮ್ ರೂಮ್ಸ್ ಇಲ್ಲ, ದಿ- ದಿನ ಹೊರಗೆ ಕುಂದಿರ್ತೀರಿ. ಹ್ಮ್ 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 ಎಲ್ಲಿ ಆ ಕಡೆ ಕೂಡಿಸ್ತಾರ? ಇದು ಯಾವ್ರಪ್ಪ ಇದು? ಬಡದಾಳ.
ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೇಳುತ್ತಿದ್ದಾರೆ ತಾಲೂಕಿನ ಜನರು. ಸೊ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕ ಖರ್ಗೆಯವರೇಕೆ ಇಂತಹ ಶಾಲೆಗಳ ಮೇಲೆ ಗಮನ ಹರಿಸುವುದಿಲ್ಲ? ಗ್ರಾಮಗಳು ಹಾಳಾಗಿ ಬಡವರ ಮಕ್ಕಳು ಅನಕ್ಷರಸ್ಥರಾಗಿ ಸರ್ಕಾರಿ ಹಣ ಲೂಟಿ ಮಾಡಿ ನೀವೆಲ್ಲ ದೇಶ ಉದ್ಧಾರ ಮಾಡೋಕ್ಕಾಗತ್ತಾ? ಕೂಡಲೇ ಈ ಶಿಕ್ಷಕರ ಮೇಲೆ ಕಠಿಣ ಕ್ರಮ ಮತ್ತು ಮಕ್ಕಳಿಗೆ ಉತ್ತಮ ಕೋಣೆ ಜೊತೆಗೆ ಸೌಲಭ್ಯಗಳನ್ನು ಕೊಡುವ ಕೆಲಸ ಮಾಡಿ.
ನೋಡ್ರಿ, ಇದು Afzalpur ಮತಕ್ಷೇತ್ರ ಬಡದಾಳ ಗ್ರಾಮದಲ್ಲಿದ್ದೀವಿ ಇವತ್ತ. ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡದಾಳ ಇದು. ಮಕ್ಕಳು ಯಾವ ರೀತಿ ತೆಳಕೂತು ಓದ್ತಾ ಇದ್ದಾರೆ.
ಎಷ್ಟನೇ ಕ್ಲಾಸ್? ಎಷ್ಟನೇ ಕ್ಲಾಸ್?
ಇದು ಅಪ್ಪಿ, ಇನ್ನೊಂದು ನಿಮ್ ಕ್ಲಾಸ್ ಟೀಚರ್ ಎಲ್ಲ ಹೋಗ್ಯಾರ? ಆ ಕಡೆ ಹೋಗ್ಯಾರ? ನಿಮ್ಗೆ ಇಲ್ಲಿ ಕುಂದರ್ಸಿ ಹೋಗ್ಬಿಟ್ರ?
ಎಷ್ಟು ಎಷ್ಟನೇ ಕ್ಲಾಸ್ ಇದು?
ಆ ಕಡೆ ಹೋಗ್ಯಾರ? ಇದು ಎಷ್ಟನೇ ಕ್ಲಾಸ್ ಅಪ್ಪ ಇದು? ಐದನೇ ಕ್ಲಾಸ್. ಟೋಟಲ್ ಎಷ್ಟು ಮಕ್ಕಳು ಇದ್ದೀರಪ್ಪ? ಮೂವತ್ನಾಲ್ಕು ಮಂದಿ ಇದ್ದೀರಿ. ಐವತ್ತೆಂಟು ಇದ್ರಿ. ನೋಡ್ರಿ, ನಾವ್ ಇವತ್ತು ಬಡದಾಳಕ್ ಬಂದಿದ್ದೀವಿ. ಈ ಸ್ಕೂಲ್ ಪರಿಸ್ಥಿತಿ ನೋಡಿದೇವಿ. ಇದು Afzalpur ಮತಕ್ಷೇತ್ರದ ಶಾಸಕರಿಗೆ ಸಂಬಂಧಪಟ್ಟ ಎಂ I Patil ಅವರಿಗೆ. ಮಕ್ಕಳು ಇಲ್ಲಿ ಹೊರಗಡೆ ಕೂತು ಓದ್ಲಾಕತ್ತಾರ. ತಾವೆಲ್ಲಾರ ವೇಸ್ಟ್ ಇದ್ದಲ್ಲಿ ಹೋಗಿ ಅನುದಾನ ಇಟ್ಟಂದ್ರ ಅನುದಾನ ವೇಸ್ಟ್ ಆಗ್ತದ. ಇಂಥ ಇಲ್ಲಿ ಬಡದಾಳ ಗ್ರಾಮ ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಇಂಥ ಶಾಲೆಗಳಿಗೆ ನೀವು ಒತ್ತು ಕೊಟ್ರಂದ್ರೆ ಇಲ್ಲಿ ಮಕ್ಕಳ ಭವಿಷ್ಯ ಒಳ್ಳೆ ರೀತಿ ಆಗ್ತದ. ತಾವು ದಯವಿಟ್ಟು ಈ ಮಕ್ಕಳಿಗೆ ಒಳ್ಳೆ ಕೋಣೆಗಳು ನಿರ್ಮಿಸಿ ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಯಾಕಂದ್ರ ತಾಲೂಕಿನಲ್ಲಿ ಸುಮಾರು ಭ್ರಷ್ಟಾಚಾರ ನಡೀತಾ ಇದೆ. ಎಲ್ಲಿ ಕೆಲಸಗಳು ಮಾಡ್ತಾ ಇದ್ರೆ ಕಾಂಟ್ರಾಕ್ಟ್.